ಎಲ್ಲ ಜನರಿಗೆ ಇದು ಒಂದು ತಿಳ್ಕೊ ತಿಳುವಳಿಕೆಗಾಗಿ ಇವತ್ತಿನ ದಿವಸ ನಾನು ಇದನ್ನ ಬಹಿರಂಗ ಮಾಡ್ತಾ ಇದ್ದೇನೆ. ದಿನಾಂಕ ಇಪ್ಪತ್ತೆರಡು ಹತ್ತು ಮಂಗಳವಾರ ದಿವಸದಂದು ನಡೆದ ಭಂಡಾರ ಪೂಜೆಯ ದಾನಿಗಳಿಗೆ ಹಾಗೂ ಪ್ರಮುಖರಿಗೆ ಮತ್ತು ಕಾರ್ಯಕರ್ತರಿಗೆ ರಾತ್ರಿ ಕರೆದ ಪ್ರಸಾದ ವಿತರಣೆ ಸಂದರ್ಭದಲ್ಲಿ ಆಗಿರುವ ಆಕಸ್ಮಿಕ ಅವಘಡದಿಂದ ಪ್ರಸಾದ ಶೆರ್ವಾ ಒಬ್ಬರ ಮೇಲೆ ಒಬ್ಬರು ಹಾಕುವ ಪ್ರಸಂಗ ನೆರವಿದ್ದನ್ನು ನೆರವೇರಿದ್ದನ್ನು ಈಗಾಗಲೇ ನಾನು ಖೇದ ವ್ಯಕ್ತಪಡಿಸಿ ಶ್ರೀ ತುಳಜಾಭವಾನಿ ಮಾತೆಯ ಎದುರಿಗೆ ತಪ್ಪನ್ನು ಒಪ್ಪಿ ಬಹಿರಂಗವಾಗಿ ಕ್ಷಮೆ ಯಾಚಿಸಿ ಸಮಾಜ ಬಾಂಧವರ ತಿಳುವಳಿಕೆಗಾಗಿ ವಾಟ್ಸಾಪ್ ಮುಖಾಂತರ ಮನವಿ ಮಾಡಿಕೊಂಡಿದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಅಂದ್ರೆ ಮೊದಲೇ ಮಾಡ್ಕೊಂಡಿದ್ದು ಎಲ್ಲ ಇವತ್ತಿಂದಲ್ಲ, ತಿಳಿದ ವಿಷಯವಾಗಿದೆ. ಆಗಿರುವ ತಪ್ಪನ್ನು ಒಪ್ಪಿಕೊಂಡು ಕ್ಷಮೆ ಯಾಚಿಸಿದರು. ಈ ವಿಷಯದಲ್ಲಿ ತಮ್ಮ ಸ್ವಾರ್ಥ ಸಾಧಿಸಲು ನಾಲ್ಕೈದು ಜನರು ನನ್ನ ತೇಜೋವಧೆ ಮಾಡಲು ಇಲ್ಲ ಸಲ್ಲದ ಆರೋಪ ಮಾಡುತ್ತಾ ಕೇಂದ್ರ ಪಂಚಾಯತಿಯ ಅಧಿಕಾರದಿಂದ ದೂರ ಇರುವ ಅಶೋಕ್ ಕಾಟ್ವೆ ಅವರು, ವಿಠಲ್ ಲದ್ವಾ ಅವರು, ನಾಗೋಸ ಕಲಬುರ್ಗಿ ಅವರು, ಹನುಮಂತ ನಿರಂಜನ್ ಅವರು ಒಂದು ಅಧಿಕಾರದ ಒಂದು ದುರಾಶೆ, ಅಧಿಕಾರ ತಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ನನ್ನ ಮೇಲೆ ಬರೇ ಅಪಪ್ರಚಾರವನ್ನು ಮಾಡುತ್ತಾ ಬಂದಿದ್ದಾರೆ, ಮಾಡ್ತಾ ಇದ್ದಾರೆ. ಆಗಿರುವ ತಪ್ಪನ್ನು ಕ್ಷಮೆ ಯಾಚಿಸಿದರು ತೇಜೋವಧೆ ಇಲ್ಲದೆ ಇತರರು ಕೇಂದ್ರ ಪಂಚಾಯತಿಯಲ್ಲಿ ತೆಗೆದುಕೊಳ್ಳುವ ಕೇಂದ್ರ ಪಂಚಾಯತಿಯ ತಮ್ಮ ವಶಕ್ಕೆ ತೆಗೆದುಕೊಳ್ಳುವ ಒಂದು ಉದ್ದೇಶದಿಂದ ಕೈಯಲ್ಲಿ ತೆಗೆದುಕೊಳ್ಳುವ ಮೂಲಕ ಸಮಾಜವನ್ನು ತಮ್ಮ ಕಪಿ ಮುಷ್ಟಿಯಲ್ಲಿ ಹಿಡಿದುಕೊಳ್ಳುವ ಹುನ್ನಾರದಲ್ಲಿ ಇರುವರು ಎದ್ದು ಕಾಣುತ್ತದೆ. ಭವಾನಿನಗರ ಪಂಚಾಯತಿಯ ತಮ್ಮ ತಮ್ಮಲ್ಲಿಯ ಕಚ್ಚಾಟದಿಂದ ಶ್ರೀ ಅಶೋಕ್ ಕಾಟ್ವೆಯವರು ಕೇಂದ್ರ ಪಂಚ ಸಮಿತಿಯಿಂದ ಹೊರಬಿದ್ದ ನಂತರ ನೀರಿನಿಂದ ಹೊರಬಿದ್ದ ಮೀನಿನಂತೆ ಚಡಪಡಿಸುತ್ತಿದ್ದಾರೆ. ಅದೆಲ್ಲದರ ಉಪಯೋಗ ತೆಗೆದುಕೊಳ್ಳುವ ಉದ್ದೇಶ ಹೊಂದಿರುವ ವಿಠಲ್ ಲದ್ವಾ ಪಂಚ ಪ್ರಮುಖರ ಹಾಗೂ ಯುವಕರ ತಲೆಕೆಡಿಸಿ ಸಮಾಜಕ್ಕೆ ತಪ್ಪು ದಾರಿಗೆ ತರುತ್ತಿದ್ದಾರೆ. ನಾಗೋಸ ಕಾಡ್ವೆ ಮಾಜಿ ಅಧ್ಯಕ್ಷರು ಹುಡಾ, ನಾಗೋಸ ಕಲಬುರ್ಗಿ ಮಾಜಿ ಅಧ್ಯಕ್ಷರು ಹುಡಾ, ಇವರು ಯಾವುದೋ ಸೈಟ್ಗಳನ್ನೇ ಅದನ್ನ ನಾನು ಮಾಡಿದೆ, ನಾನು ಕೊಟ್ಟೆ, ನಾನು ಕೊಟ್ಟೆ, ಅದು ಸರ್ಕಾರದ್ದು ಒಂದು ಸಂಸ್ಥೆ. ಅದರಲ್ಲಿ ಯಾರೋ ಒಬ್ರು ಅಧ್ಯಕ್ಷರಿದ್ರೆ ಅವರು ಒಬ್ರು ಅವ್ರಿಗೇನು ಅಧಿಕಾರ ಇರಂಗಿಲ್ಲ. ಅವರು ಇದ್ರು ಕೊಡ್ತಾರೆ, ಬೇರೆಯವರು ಇದ್ರು ಕೊಡ್ತಾರೆ. ಸಮಾಜಕ್ಕೆ ಎಲ್ಲಾ ಪಕ್ಷದವರು ಇದ್ದಾಗೂ ಕೂಡ ಎಲ್ಲಾ ಪಕ್ಷದವರು ನಮ್ಮ ಸಮಾಜಕ್ಕೆ ಸೈಟ್ಗಳನ್ನು ಕೊಡ್ತಾ ಬಂದಿದ್ದಾರೆ.
ಬಿಜೆಪಿಗೆ ಮಾನ ಸಿಗದೆ ವಿಶ್ವೇಶ್ವರ ಕಾಂಗ್ರೆಸ್ಗೆ ನಮ್ಮ ನಾಗೋಸಾ ಕಲಬುರ್ಗಿ ಅವರು ತಮ್ಮ ಸ್ವಾರ್ಥಕ್ಕಾಗಿ ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಹೋಗಿ ಮರಳಿ ಬಿಜೆಪಿಗೆ ಬಂದ ನಂತರ ಸಮಾಜದಲ್ಲಾಗಲಿ ಬಿಜೆಪಿ ಪಕ್ಷದಲ್ಲಾಗಲಿ ಮರ್ಯಾದೆ ಸ್ಥಾನಮಾನ ಸಿಗದೆ ವಿಶ್ವೇಶ್ವರ ನಗರದಿಂದ ಕೇಂದ್ರ ಪಂಚ ಸಮಿತಿಗೆ ಬರಲು ವಿಫಲರಾಗಿರುವ ಇವರು ಬಿಜೆಪಿ ಮುಖಂಡರಿಗೆ ತನ್ನ ಕೈಯಲ್ಲಿ ಎಸ್ ಎಸ್ ಕೆ ಸಮಾಜ ಇದೆ ಎಂಬ ಸೂಚನೆ ಹೋಗಿ ಬಿಜೆಪಿಯಲ್ಲಿ ಸ್ಥಾನಮಾನ ಪಡೆಯುವ ದುಷ್ಟ ಸಂಚಿಗಾಗಿ ಇಡೀ ಸಮಾಜದಲ್ಲಿ ಬೆಂಕಿ ಇಡುತ್ತಾ ವ್ಯಕ್ತಿ ಇಡುವ ವ್ಯಕ್ತಿಯಾಗಿದ್ದಾನೆ. ವಿಶ್ವೇಶ್ವರ ನಗರ ಪಂಚಾಯಿತಿಯಲ್ಲಿ ಅಂದಾಜು ಎಂಟು ಹತ್ತು ವರ್ಷ ಟ್ರಸ್ಟಿಯಾಗಿ ತನ್ನ ಮಾತೇ ನಡೆಯಬೇಕೆನ್ನುವ ಈ ನಾಗೇಶ್ ಕಾಟ್ವೆ ನಾಗೇಶ್ ಕಲಬುರ್ಗಿ ಅಲ್ಲಿ ಒಂದು ದೇವಸ್ಥಾನವಾಗಲಿ ಪಂಚಾಯತಿಯ ಕಾರ್ಯದಲ್ಲಿ ಮಾಡುವ ಆಗದ ಈ ವ್ಯಕ್ತಿ ಸಮಾಜಕ್ಕೆ ಒಂದು ಸಮಾಜದಲ್ಲಿ ಏನು ಒಂದು ಕಾರ್ಯಾಲಯ ಇಲ್ಲ, ಒಂದು ದೇವಸ್ಥಾನ ಇಲ್ಲ. ಇವರು ಅಲ್ಲಿದ್ದು ಕೂಡ ಇವತ್ತಿನವರೆಗೆ ಏನೂ ಮಾಡಿಲ್ಲ. ದೊಡ್ಡ ದೊಡ್ಡ ಸಂದೇಶ ಕೊಡುವುದನ್ನ ತನ್ನ ಜೀವನದ ರೂಢಿಯಾಗಿ ಮಾಡಿಕೊಂಡಿದ್ದಾನೆ. ಕಮರಿಪೇಟ್ ಪಂಚಾಯತಿಯಲ್ಲಿ ತನ್ನ ಮಾತೆ ನಡೆಸುತ್ತಿರುವ ವಿಠಲ್ ಲದ್ವಾ ಎಲ್ಲರನ್ನೂ ಭಯದ ವಾತಾವರಣದಲ್ಲಿ ಇಟ್ಟಿದ್ದು ಎಸ್ ಎಸ್ ಕೆ ಬ್ಯಾಂಕು ಸಹ ವಿಠಲ್ ಲದ್ವಾ ಬ್ಯಾಂಕ್ ಆಗಿದೆ ಎನ್ನುವಂತ ಅಧಿಕಾರ ನಡೆಸುತ್ತಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಕೇಂದ್ರ ಪಂಚಮಿತಿಯಲ್ಲಿ ನಾನು ಅಂದರೆ ಸತೀಶ್ ಮೇರ್ವಾಡೆ, ಅಶೋಕ್ ಕಾಟ್ವೆ, ವಿಠಲ್ ಲದ್ವಾ ಎಲ್ಲರೂ ಸೇರಿಕೊಂಡು ಪದಾಧಿಕಾರ ನೇಮಿಸುವಲ್ಲಿ ಮುಂಚೂಣಿಯಲ್ಲಿ ಕೆಲಸ ಮಾಡುತ್ತಾ ಬಂದಿದ್ದು, ಈಗ ಹಾಲಿ ಎರಡು ವರ್ಷದಿಂದ ನಾನು ಮುಖ್ಯ ಧರ್ಮದರ್ಶಿಯಾಗಿ ಆಯ್ಕೆಯಾಗಿ ನಂತರ ಹೆಸರು ಕೆಡಿಸಿ ನನ್ನನ್ನು ಹೇಗಾದರೂ ಮಾಡಿ ಅಧ್ಯಕ್ಷ ಸ್ಥಾನದಿಂದ ಇಳಿಸುವ ಹುನ್ನಾರದಲ್ಲಿರುವರು. ಅದಕ್ಕೆ ದೇವಿ ಅಂಬಾ ಭವಾನಿ ಅವ್ರಿಗೆ ಏನು ಶಾಸ್ತಿ ಮಾಡಬೇಕು ಮಾಡ್ತಾ ಇದ್ದಾಳೆ. ಅವ್ರಿಗೆ ದಿನ ಈ ಈ ಭಾಷಣ ಮಾಡೋದು, ಮೀಟಿಂಗ್ ಮಾಡೋದು ಬಿಟ್ಟರೆ ಅವ್ರಿಗೆ ಏನೇನು ಗೊತ್ತಿಲ್ಲ. ಘಟನೆ ಆಗುವವರೆಗೆ ತಿಳಿದಿಲ್ಲ ಅವರು ಇಷ್ಟು ಸಮಯ ಸಾಧಕರು ಎಂಬುದು ತಿಳಿದು ನನಗೆ ದಿಗ್ಭ್ರಮೆಯಾಗಿದೆ. ಚಿಂತನ ಮಂಥನ ಹೆಸರಿನಲ್ಲಿ ಸಮಾಜ ಬಾಂಧವರಿಂದ ಲೆಕ್ಕವಿಲ್ಲದಷ್ಟು ದೇಣಿಗೆ ಎಬ್ಬಿಸಿರುವ ಹನುಮಂತ ನಿರಂಜನ್ ಇವರಿಗೆ ಲೆಕ್ಕವನ್ನು ಮಾ ಸಮಾಜಕ್ಕೆ ನೀಡದೇ ಇರುವುದನ್ನು ಕೇಳಿ ತುಳಜಾ ಭವಾನಿ ದೇವಸ್ಥಾನ ಹಾಗೂ ದೇವಸ್ಥಾನದ ಕಲ್ಯಾಣ ಮಂಟಪವನ್ನು ಉಚಿತವಾಗಿ, ಅಂದ್ರೆ ಅವ್ರು ಏನೋ ಕಾರ್ಯಕ್ರಮ ಮಾಡಿದಾಗ ಕಮರಿಪೇಟೆ ಕಲ್ಯಾಣ ಮಂಟಪ ಆಗಲಿ, ನಮ್ಮ ದೇವಸ್ಥಾನದ ಆಗಲಿ, ಬೇರೆ ಬೇರೆ ಕಲ್ಯಾಣ ಮಂಟಪ ಎಲ್ಲ ಅವ್ರು ಏನೋ ಮಾಡೋದು ಬೇರೆ ಭಾನ ಕೆಲಸ, ಬೇರೆ ಭಾನಗಡಿ, ಅದಕ್ಕೆಲ್ಲರೂ ಉಚಿತವಾಗಿ ತೋದಿದ್ರು. ಅವ್ರು ಎಲ್ಲರೂ ಬಂದ್ ಮಾಡಿದ್ದಾರೆ. ಕೇಂದ್ರ ಪಂಚಾಯತ್ ಸೇರ್ಕೊಂಡು ಎಲ್ಲ ಪಂಚಾಯತಿಯವರು ಬಂದ್ ಮಾಡಿದ್ದಾರೆ. ಉಚಿತವಾಗಿ ಕೊಡುವನ್ನು ಬಂದ್ ಮಾಡಿರುವ ಸಿಟ್ಟು ಇಟ್ಟುಕೊಂಡು ನನ್ನ ಮೇಲೆ ಆರೋಪ ಮಾಡುತ್ತಾ ಸಮಾಜದಲ್ಲಿ ವಿಷ ಬಿಚ್ಚುವ ಬೀಜ ಬೀಜ ಬಿತ್ತುವ ವ್ಯಕ್ತಿಯಾಗಿದ್ದಾನೆ. ಸಮಾಜದಲ್ಲಿ ತಾನೇ ಶ್ರೇಷ್ಠ ಜ್ಞಾನಿ ಎಂದು ತೋರಿಸಿಕೊಳ್ಳುವ ನಾರಾಯಣ್ ಜತ್ತಾಗರ್ ಇವರು ಈ ಹಿಂದೆ ಅವರು ಪಾಲಿಕೆ ಸದಸ್ಯರಿದ್ದಾಗ ಮೇಯರ್ ಮೇಯರ್ ಇಲೆಕ್ಷನ್ ಬಂದಾಗ ಮೇಯರ್ ಇಲೆಕ್ಷನ್ನಲ್ಲಿ ಡಿ ಕೆ ಚವ್ಹಾಣ್ ಅವರು ಸೀನಿಯರ್ ಆದರೆ ಅವರಿಗೆ ಮಾಡ್ಬೇಕಂತ ಹೇಳ್ಕೊಂಡು ನಮ್ಮ ಸಮಾಜದಲ್ಲಿ ಎಲ್ಲ ಚರ್ಚೆ ಆಗಿ ಪಾಲಿಕೆ ಸದಸ್ಯ ಆಗುವ ಒ ಬಿ ಸಿ ಟೂ ವರ್ಗಕ್ಕೆ ಮೇಯರ್ದ ಒಂದು ಸ್ಥಾನಮಾನ ಕೊಡುವಂತ ಪರಿಸ್ಥಿತಿ ಬಂದಾಗ ಕೇಂದ್ರ ಪಂಚ ಸಮಿತಿಯ ನಿರ್ಣಯ ತೆಗೆದುಕೊಂಡು ಪಾಲಿಕೆಯ ಹಿರಿಯ ಸದಸ್ಯ ಡಿ ಕೆ ಚವಾಣ್ ಅವರಿಗೆ ಮಹಾಪೌರನ್ನಾಗಿ ಮಾಡಲು ನಿರ್ಣಯ ಮಾಡಿ ಬಿಜೆಪಿ ಪಕ್ಷದ ಹಿರಿಯ ನಾಯಕರಿಗೆ ವಿನಂತಿಸಿ ಒತ್ತಾಯ ತಂದು ಡಿ ಕೆ ಚವಾಣ್ ಅವರನ್ನು ಮಹಾಪೌರಾಗಲು ನೋಡಿಕೊಂಡಿರುವ ನಮ್ಮೆಲ್ಲರ ಮೇಲೆ, ಅಂದರೆ ಕೇಂದ್ರ ಪಂಚಾಯತಿಯ ಎಲ್ಲ ಪದಾಧಿಕಾರಿ ಮತ್ತು ಸದಸ್ಯರ ಮೇಲೆ ದ್ವೇಷ ಸಾಧಿಸಲು ನಾರಾಯಣ ಜರ್ತಾರಿ ಅವರು ಈ ಪ್ರಸಾದದ ಬಗ್ಗೆ ಸಮಾಜ ಬಾಂಧವರಲ್ಲಿ ತಪ್ಪು ತಿಳುವಳಿಕೆ ನೀಡುವ ದೃಷ್ಟಿಯಿಂದ ಇಲ್ಲಿ ಸಮಾಜವನ್ನು ತಪ್ಪು ದಾರಿಗೆ ಎಳೆಯುತ್ತಿದ್ದಾರೆ. ಇದಲ್ಲದೆ ಸಮಾಜದಲ್ಲಿ ಇವರುಗಳು ಸೇರಿ ಮಾಡುತ್ತಿರುವ ಕಿತಾಪತಿಗಳನ್ನು, ಅಂದರೆ ಮಹಾಸಭಾ ವಿಷಯವಾಗಿ ಹಾಗೂ ಸೊಸೈಟಿ ಆಕ್ಟ್ನಲ್ಲಿ ಕೇಂದ್ರ ಪಂಚ ಸಮಿತಿಯನ್ನು ನೋಂದಣಿ ಹಾಗೂ ಇವರುಗಳ ಹಿಂಬಾಲಕರ ವಿಷಯಗಳ ಬಗ್ಗೆ ಹಾಗೂ ಇವರೆಲ್ಲರ ವ್ಯಕ್ತಿಗತ ಲಫಡಾಗಳನ್ನು ಮತ್ತು ಸೊಸೈಟಿ ಆಕ್ಟ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ದರಿಂದ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಮುಂದಿನ ಮುಂದಿನ ಒಂದು ನಿಮ್ಮ ಈ ಮತ್ತೊಂದು ಸಂಚಿಕೆಯಲ್ಲಿ ನಾನು ನಿಮಗೆ ಬಿಡುಗಡೆ ಮಾಡ್ತೇನೆ. ಮತ್ತು ಇವರು ಸಮಾಜದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಈ ನಾಲ್ಕೈದು ಜನ ಏನ್ ಮಾಡಿದ್ದಾರೆ, ಸತೀಶ್ ಮೇರಾವಡಿ ಅವರು ಏನ್ ಮಾಡಿದ್ದಾರೆ, ಇದು ಎಲ್ಲ ಸಮಾಜದ ಎಲ್ಲ ಬಾಂಧವರಿಗೂ ಗೊತ್ತು. ಇವರು ಇವ್ರ ಜೊತೆಗಿರುವಂತ ನೂರ ಎರಡ್ನೂರು ಮಂದಿ ಬಿಟ್ರೆ ಬೇರೆ ಯಾರು ಇದರ ಬಗ್ಗೆ ಚಕಾರ ವ್ಯಕ್ತ ಮಾಡೋದಿಲ್ಲ. ಆದ್ದರಿಂದ ದೇವಿ ತುಳಜಾಭವಾನಿ ಇವರಿಗೆ ಬುದ್ಧಿ ಕೊಟ್ಟು ಬುದ್ಧಿ ಕಲಿಸಿ ಅವ್ರಿಗೆ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ದಾರಿಗೆ ಹಚ್ಚಬೇಕು. ಇಲ್ಲಂದ್ರೆ ಇವರು ಒಂದಲ್ಲ ಪಾಪಕರ್ಮ ನೂರ ಎಂಟದಾವು, ನಾವು ಇನ್ನು ಮೇಲೆ ಒಂದೊಂದು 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 ಬಿಡ್ತಾ ಹೋಗ್ತೀವಿ. ನನಗೆ ಯಾವುದು ಪಾಪಕರ್ಮ ಅನ್ನೋದು ಗೊತ್ತಿಲ್ಲ, ಬರೀ ಶರ್ವ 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 ಅಂತ ಹೇಳಿ ಶರ್ವ ಅಂತ ಹೇಳ್ಕೊಂಡು ಬಂದಾರೆ. ಅದಕ್ಕ ದೇವಿ ಅಂಬಾ ಭವಾನಿ ನನಗೆ ಶಕ್ತಿ ಕೊಟ್ಟಾಳ, ನನಗೆ ಆಶೀರ್ವಾದ ಮಾಡ್ಯಾಳ, ಶಿವ ಪರಮಾತ್ಮ ನನಗೆ ಶಕ್ತಿ ಕೊಟ್ಟಾನ. ಈ ಶಕ್ತಿ ನಾನು ಸಮಾಜಕ್ಕಾಗಿ ಉಪಯೋಗ ಮಾಡ್ತಾ ಇದ್ದೆ. ಸಮಾಜದಲ್ಲಿ ನಾನು ಬೇಕಾದಷ್ಟು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿದ, ಇಡೀ ಹುಬ್ಬಳ್ಳಿ ಧಾರವಾಡ ಜನತೆಗೆ ಗೊತ್ತಿದ್ದ ವಿಷಯ ಇದು. ಆಮೇಲೆ ಕೋಟ್ಯಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿದು ಸಮಾಜಕ್ಕೆ ಕೈಲಿಂದ ಹೋಗುವಂತದ್ದನ್ನ ನಾನು ಉಳಿಸ್ಕೊಂಡು ನಾ ಸರ್ಕಾರಿ ಲೆವೆಲ್ದಾನೆ ಎಲ್ಲ ಕೆಲಸ ಮಾಡಿ ಬೇಕಾದಷ್ಟಿದ್ದಾವು. ಮೊದ್ಲು ಒಂದು ಮೂವತ್ತಾರು ಗುಂಟೆ ಕೊಟ್ಟಿದ್ರು, ಅದ್ರಾಗಾತು ಇದ್ರಾಗಾತು. ಈ ದೇವಸ್ಥಾನ ಕಟ್ಟುವಾಗ ನಾನು ಎಷ್ಟು ಶ್ರಮ ಪಡ್ತೀನಿ ಅದು ನನಗೆ ಗೊತ್ತು, ದೇವಿಗೆ ಗೊತ್ತು. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.
ಅಣ್ಣಾರ, ಇವತ್ತಿನ ಈ ಮೀಟಿಂಗ್ ನೀವು ತುರ್ತವಾಗಿ ಕರೆದಿರಿ.
ಹಾ,
ಈ ಮೀಟಿಂಗ್ ಕರೆದಿರೋ ಉದ್ದೇಶ ನಮ್ಗೆ ಗೊತ್ತಾಯ್ತು. ಈಗ ಈ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ನೀವು ಏನು ಚರ್ಚೆ ಮಾಡೋರಿದ್ದೀರಿ?
ಈಗ ಈ ಮೀಟಿಂಗ್ ಕರೆದದ್ದು ಅದ್ರ ಉದ್ದೇಶ ನಿಮಗೆಲ್ಲ ಗೊತ್ತಾತು. ಮುಂದೆ ನಾನು ಅವ್ರು ಮತ್ತೇನಾದರೂ ತಪ್ಪುಗಳನ್ನು ಮಾಡ್ತಾ ಇದ್ದರೆ ಅವ್ರ ತಪ್ಪುಗಳು ಒಂದಲ್ಲ ನೂರದಾವು, ಅದನ್ನು ಒಂದೊಂದೇ ಒಂದೊಂದೇ ಆಗಿ ನಿಮ್ಮ ಮುಂದೆ ನಾನು ಬಿಡುಗಡೆ ಮಾಡ್ತೀನಿ. ನೀವು ಸಮಾಜಕ್ಕೆ ಅದನ್ನು ಪರಿಚಯಿಸಬೇಕು.
ಮತ್ತು ನನಗೆ ಮತ್ತು ನನಗೆ ಮತ್ತು ನನಗೆ ಇವತ್ತಿನವರೆಗೆ ಈ ಟಿ ವಿ, ಫೋಟೋ, ಪ್ರೆಸ್ಸು ಇವೆಲ್ಲ ನನಗೆ ಅಭ್ಯಾಸ ಇಲ್ಲ.
ಸರ್, ಈಗ ಅವರು ರಾಜೀನಾಮೆ ಕೇಳ್ತಾ ಇದ್ದಾರೆ ಸರ್.
ನಾನು ಅದನ್ನು ಮಾಡ್ತಾನು ಬಂದಿಲ್ಲ. ಈಗ ಮಾಡುವಂತ ಅನಿವಾರ್ಯ ಬಂದಿದೆ. ಈಗ
ಸರ್, ಇವಾಗ ಅವರು ರಾಜೀನಾಮೆನೇ ಕೊಡ್ಬೇಕನ್ನುವಂತ ಒಂದು ಹಠ ಹಿಡ್ದಿದ್ದಾರೆ ಒತ್ತಡ ಅಧ್ಯಕ್ಷ ಸ್ಥಾನಕ್ಕೆ.
ಯಾರಿಗೆ ಕೊಡಬೇಕು ರಾಜೀನಾಮೆ? ಯಾಕೆ ಕೊಡಬೇಕು? ಎದಕ್ಕೆ ಕೊಡಬೇಕು? ನನಗೆ ಸಮಾಜ ಸೇವಾ ಮಾಡಕ್ಕೆ ನನಗೆ ಸಮಾಜದವರು ಮತ್ತೆ ದೇವಿ ಅಂಬಾಭವಾನಿ ಇಲ್ಲಿ ಕೂಡ್ಸ್ಯಾವ.
ಅದೇ ಯಾಕೆ ಸರ್?
ನಾ ರಾಜೀನಾಮೆ ಕೊಡೋ ಪ್ರಶ್ನೆ ಬರೋದಿಲ್ಲ. ಇವ್ರು ಯಾರು ನನ್ನ ರಾಜೀನಾಮೆ ಕೇಳೋರು?
ರಾಜೀನಾಮೆ
ಇವ್ರು ಎಲ್ಲದಾರ? ಇವ್ರು ಏನು ಒಳ್ಳೆ ಕೆಲಸ ಮಾಡ್ಯಾರ?
ತಮ್ದು ಇನ್ನೂ ಅಧಿಕಾರ ವ್ಯಾಪ್ತಿ ಇನ್ನೂ ಇದೆ ಸರ್.
ಇನ್ನು ದೇವಿ ಅಂಬಾಭವಾನಿ ಅಲ್ಲಿವರೆಗೆ ಹೇಳ್ತಾಳೆ, ಎಲ್ಲ ನನ್ನ ಸಮಾಜದ ಬಾಂಧವರು ಹೇಳ್ತಾರ, ಅಲ್ಲಿವರೆಗೆ ಇರ್ತೀನಿ. ನನಗಿದು ನಾನು ಆಶಾ ಪಟ್ಟಿದ್ದನ್ನು ತೊಗೊಂಡಿದ್ದಲ್ಲ, ನನಗೆಲ್ಲರೂ ಕೂಡಿ ಇದನ್ನ ಕೊಳ್ಳಾಗ ಹಾಕ್ಯಾರ ಸಮಾಜದವರು.
ಸರ್, ಕೇವಲ ಒಂದು ಶೆರ್ವಾ ಘಟನೆ ಮಾತ್ರಕ್ಕೆ ರಾಜೀನಾಮೆ ಕೊಡಲ್ಲ, ಬೇರೆ ನನ್ನಿಂದ ಯಾವುದೇ ಲೋಪದೋಷ ಆಗಿಲ್ಲ ಅನ್ನುವಂಥ ಮಾತು.
ನನ್ನಿಂದ ಯಾವ ದೋಷ ಆಗಿಲ್ಲ, ಯಾವ ಲೋಪ ಆಗಿಲ್ಲ. ಯಾವುದೋ ಲೋಪ ದೋಷ ಇದ್ರೆ ನೀವು ಯಾರು ಏನು ಹೇಳಿದ್ರು ನಾನು ಕೇಳ್ತೀನಿ. ಸಮಾಜದವರು ಸಣ್ಣ ಮಕ್ಕಳು ಬಂದು ಹೇಳಿದ್ರು ನಾನು ಅದಕ್ಕೆ ತಪ್ಪಾಗಿದ್ದರೆ ನಾನು ಒಪ್ಕೊಂತೇನೆ. ನಾನು ಇಲ್ಲೇ ಲೋಪ ದೋಷ ಅನ್ನೋ ವಿಷಯ ಬರುವುದಿಲ್ಲ. ನಾನು ಲಕ್ಷಾಂತರ ರೂಪಾಯಿ ಕೈಲಿಂದ ಖರ್ಚು ಮಾಡಿ ನನ್ನ ಬೇಕಾದಷ್ಟು ವೇಳೆಯನ್ನ ನಾನು ಸಮಾಜಕ್ಕೆ ನಾನು ವೇಳೆಯನ್ನ ಯೂಸ್ ಮಾಡಿ ನಾನು ಇದು ಮಾಡ್ತಾ ಇದ್ದೀನಿ.
ಸರ್, ಈಗ ಅವರು ಸಹಕಾರಿ ಸಂಘಕ್ಕೆ ಒಂದು ಅರ್ಜಿ ಕೊಟ್ಟಿದ್ದಾರೆ, ಮನವಿ ಮಾಡ್ಕೊಂಡಿದ್ದಾರೆ.
ಆಮೇಲೆ ಅದೆಲ್ಲ ತಪ್ಪದು. ಸರ್ಕಾರಿ ಸಂಘ ಅಂದ್ರೆ ಅದು ಕೋರ್ಟ್. ಅದು ಈಗ ಅವ್ರು ಕೋರ್ಟಿಗೆ ಹೋಗ್ಯಾರ, ನಾವು ಒಂದು ಕೋರ್ಟಿಗೆ ಹೋಗುವಂತ ಪರಿಸ್ಥಿತಿ ಬಂದ್ರೆ ನಾವು ಕೋರ್ಟ್ನಾಗ ಹೋಗ್ತೀವಿ. ನಮ್ದೆಲ್ಲ ಒಳ್ಳೆ ಸರಿಯಾಗೇ ಇದೆ. ಇವ್ರು ಮಾಡೋ ತಪ್ಪಿಗೆ ದೇವಿ ಅಂಬಾಭವಾನಿ ಅವರಿಗೆ ಯಾವ ಕೋರ್ಟಿಗೆ ಹೋದ್ರು ಅವರಿಗೆ ಶಿಕ್ಷೆ ಕೊಡ್ತಾಳೆ. ಮತ್ತೆ ಇವರೆಲ್ಲ ಕೋರ್ಟಿಗೆ ಹೋಗ್ತಾರ, ಈ ಇದಕ್ಕೆ ಸಹಕಾರಿ ಸಂಘಕ್ಕೆ ಹೋಗ್ತಾರ.
ಸರ್.
ಬ್ಯಾಂಕಿನಲ್ಲಿ ಆದಂತ ಅಪರಾಧ ತಪ್ಪಗಳು ಬಹಳ ಅದಾವ. ಅದನ್ನ ನಾನು ಮುಂದಿನ ಒಂದು ಸಂಚಿಕೆಯಲ್ಲಿ ನಾನು ಹೇಳ್ತೀನಿ.